ಬಂಟರ ಯಾನೆ ನಾಡವರ ಸಂಘ ಬೆಳ್ತಂಗಡಿ ಇದರ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ, ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ ಈ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿ ಇರುವಂತಹ ಎಲ್ಲ ಗಣ್ಯ ಅತಿಥಿಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರಿಗೆ ಇಂದು ಸನ್ಮಾನಿಸುತ್ತಿದ್ದೇವೆ. ಪ್ರಥಮವಾಗಿ ಮಾನ್ವಿತಾ ಕೆ ಶೆಟ್ಟಿ ತಾರೆಮಾರು ಇವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಂತ ಕೇಳಿಕೊಳ್ತೇನೆ. ಕೃಷ್ಣ ಶೆಟ್ಟಿ ತಾರೆಮಾರು ಮತ್ತು ಶ್ರೀದೇವಿ ಕೆ ಶೆಟ್ಟಿ ಇವರ ಪುತ್ರಿ, ಬೆಳ್ತಂಗಡಿ ತಾಲೂಕು ತಾರೆಮಾರು ನಿವಾಸಿ, ಪ್ರಸ್ತುತ ಮಂಗಳೂರಿನ ಜೆಪ್ಪಿನ ಮೊಗರಿನಲ್ಲಿ ವಾಸವಾಗಿದ್ದಾರೆ. ಸಂತ ಅಲೋಶಿಯಸ್ ಪಿ ಯು ಕಾಲೇಜು ಕೊಡಿಯಲ್ಬೈಲ್ನಲ್ಲಿ ಫಸ್ಟ್ ಪಿ ಯು ತರಗತಿಯಲ್ಲಿ ಓದ್ತಿರುವ ಇವರು ಈ ಸಲದ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ನಾಲ್ಕು ಅಂಕ ಗಳಿಸಿ ಸಂತ ಅಲೋಶಿಯಸ್ ಪ್ರೌಢಶಾಲೆಯಲ್ಲಿ ಎರಡನೇ ಟಾಪರ್ ಆಗಿ ಉನ್ನತ ಶ್ರೇಣಿಯಲ್ಲಿ ಪ ಉತ್ತೀರ್ಣಗೊಂಡಿರುತ್ತಾರೆ. ಈಕೆ ತನ್ನ ಹನ್ನೊಂದನೇ ವಯಸ್ಸಿನಲ್ಲಿ ಜೂನಿಯರ್ ಗ್ರೇಡ್ ಭರತನಾಟ್ಯ ಪರೀಕ್ಷೆಯನ್ನು ಡಿಸ್ಟಿಂಕ್ಷನ್ ಮಾರ್ಕ್ನೊಂದಿಗೆ ಮತ್ತು ತಾನು ಕಲಿತ ನಾಟ್ಯ ನಿಲಯ ಉಳ್ಳಾಲ ಇದರ ಎರಡು ಸಾವಿರದ ಇಪ್ಪತ್ತೊಂದು ಬ್ಯಾಚ್ನ ಟಾಪರ್ ಆಗಿ ಗುರುತಿಸಲ್ಪಟ್ಟಿದ್ದಾಳೆ. ಹದಿಮೂರನೇ ವಯಸ್ಸಿನಲ್ಲಿ ಶಾಸ್ತ್ರೀಯ ಸಂಗೀತ ಜೂನಿಯರ್ ಪರೀಕ್ಷೆಯನ್ನು ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರರ ಗಾನ ಸರಸ್ವತಿ ಜಪ್ಪಿನ ಮೊಗರು ಬ್ಯಾಚ್ನ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿನಿ. ತನ್ನ ಐದನೇ ವಯಸ್ಸಿನಲ್ಲಿ ಕರಾಟೆಗೆ ಸೇರಿಕೊಂಡ ಈಕೆ ಹದಿಮೂರನೇ ವಯಸ್ಸಿಗೆ ಪ್ರಥಮ ಶ್ರೇಣಿಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದವರು. ಅತಿ ಕಿರಿಯ ವಯಸ್ಸಿನಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದ ಈಕೆ ಈಗ ರೆಫ್ರಿ ಮಾಡುವ ಅರ್ಹತೆಯನ್ನು ಪಡೆದಿದ್ದಾಳೆ. ಉಡುಪಿ, ಪುತ್ತೂರು, ಹಾಸನ, ಬೆಂಗಳೂರು, ಮಂಗಳೂರಿನಲ್ಲಿ ನಡೆದ ರಾಷ್ಟ್ರೀಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ಸುಮಾರು ಇಪ್ಪತ್ತು ಚಿನ್ನದ ಪದಕಗಳನ್ನು ಗೆದ್ದಿದ್ದಾರೆ. ಕರಾಟೆಯಲ್ಲಿ ಸುಮಾರು ಓವರಾಲ್ ಹದಿನೈದು ಬಹುಮಾನಗಳನ್ನು ಪಡೆದಿರುತ್ತಾರೆ. ಶಾಲಾ ಮಟ್ಟದಲ್ಲಿ ಅಥ್ಲೆಟಿಕ್ಸ್ನಲ್ಲಿ ಸುಮಾರು ಎಂಬತ್ತಕ್ಕೂ ಮಿಕ್ಕಿದ ಪದಕ ಪಡೆದು ಶಾಲಾ ಕ್ರೀಡಾ ಜ್ಯೋತಿ ಕೊಂಡೊಯ್ಯುವ ಅವಕಾಶ ಪಡೆದ ಸಾಧನೆ ಮಾಡಿದ್ದಾಳೆ. ಲಯನ್ಸ್ ಮತ್ತು ಇತರ ಸಂಘ ಸಂಸ್ಥೆಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಸುಮಾರು ಹದಿಮೂರು ಪದಕಗಳನ್ನು ಪಡೆದಿರುವ ಇವರು ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಅವಳ ಯಕ್ಷಗಾನ ಜೂನಿಯರ್ ಪರೀಕ್ಷೆಯನ್ನು ಸಹ ಪ್ರಥಮ ಶ್ರೇಣಿಯಾಗಿ ಪಾಸಾಗಿ ಸಿದ್ಧಿ ಸಂಭ್ರಮ ದಶಯಾನದಲ್ಲಿ ಗೌರವ ಸನ್ಮಾನವನ್ನು ಸ್ವೀಕರಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಶಾಲೆಯಲ್ಲಿ ಸೆಂಟ್ ಅಲೋಸಿಯಸ್ ಪ್ರಾಥಮಿಕ ಶಾಲೆಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಸೆಂಟ್ ಅಲೋಸಿಯಸ್ ಹೈಸ್ಕೂಲ್ನ ಎಸ್ ಪಿ ಎಲ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಗ ತರಂಗ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಬಾಲ ಪ್ರತಿಭೋತ್ಸವದ ಮಕ್ಕಳ ಅಧ್ಯಕ್ಷೆ ಆದ ಕೀರ್ತಿ ಇವರದ್ದು. ಶ್ರೀನಿವಾಸ್ ಕಾಲೇಜಿನಲ್ಲಿ ನಡೆದ ಧೃತಂ ಸಾಂಸ್ಕೃತಿಕ ಉತ್ಸವಕ್ಕೆ ಅತಿಥಿಯಾಗಿ ಮತ್ತು ತೀರ್ಪುಗಾರರಾಗಿ ಆಯ್ಕೆಯಾಗಿದ್ದಾರೆ. ಇವರು ಅನೇಕ ವೇದಿಕೆಗಳಲ್ಲಿ ಆಡಿ ಟಿವಿ ಚಾನೆಲ್ಗಳಲ್ಲೂ ತಮ್ಮ ಪ್ರತಿಭೆಯನ್ನು ತೋರಿಸಿದ್ದಾರೆ. ಈ ಎಲ್ಲ ಸಾಧನೆಯನ್ನು ಗುರುತಿಸಿ ಇಂದು ಅವರನ್ನು ನಾವು ಸನ್ಮಾನಿಸುತ್ತಿದ್ದೇವೆ. ಶ್ರದ್ಧಾ ಶೆಟ್ಟಿ ಲಾಯ್ಲಾ.
ವಸಂತಣ್ಣ ನಲ್ಲ ಒಂಜಿ ಗಂಟೆ ಉಂಟು. ಸೊಲ್ಮೆಲು ದುಂಬುಗು.